ಸ್ಟಾರ್ಟ್ ಮಾಡೋಣ್ರಿ. ಸ್ಟಾರ್ಟ್. ಇವತ್ತಿನ ಈ ಶುಭ ದಿನದಂದು ಬಿಜಾಪುರ ಶಹರದಲ್ಲಿ ಎಂಎಂಡಿಸಿ ವತಿಯಿಂದ ಪತ್ರಿಕಾಗೋಷ್ಠಿ ಅಂಗವಾಗಿ ಈ ವೇದಿಕೆ ಮೇಲೆ ಕುಳಿತಂಥ ಯಾವತ್ತೂ ನನ್ನ ಅಣ್ಣ ತಮ್ಮಂದಿರೇ ಮತ್ತು ಹಲವಾರು ಸಂಘ ಸಂಸ್ಥೆಯ ಹಿರಿಯರೇ ಮತ್ತು ಎದುರಿಗೆ ಕುಳಿತಂಥ ಯಾವತ್ತೂ ಸೋಷಿಯಲ್ ಮೀಡಿಯಾ ಮತ್ತು ಫೇಸ್ಬುಕ್ನ ನನ್ನ ಆತ್ಮೀಯ ಬಂಧುಗಳಿಗೆ ಪ್ರಪ್ರಥಮವಾಗಿ ನಿಮ್ಮೆಲ್ಲರಿಗೆ ನಾನು ನಮಸ್ಕರಿಸುತ್ತೇನೆ. ಈ ದಿಶೆಯಲ್ಲಿ ಇವತ್ತು ಹೇಳುವುದೇನೆಂದರೆ, ಇದೇ ದಿನಾಂಕ ಗುರುವಾರ 16/10/25ರಂದು ಬಿಜಾಪುರ ಬಂದ್ ಹಾಗೂ ಬೃಹತ್ ಪ್ರತಿಭಟನಾ ಮೆರವಣಿಗೆ ಎಂಎಂಡಿಸಿ ಮತ್ತು ಹಲವಾರು ಸಂಘ ಸಂಸ್ಥೆ, SC, ST, backward community ಎಲ್ಲರೂ ಸೇರಿಕೊಂಡು ಬಂದ್ ಮಾಡಲಿಕ್ಕೆ ಕಾರಣ ಏನಪ್ಪ ಅಂದ್ರೆ, ತಮ್ಮೆಲ್ಲರಿಗೂ ಗುರ್ತಿದ್ದಂತೆ ಹೋದ ತಿಂಗಳ
हाँ,
ಬೋಲಿಂಗ್ ಇದೇ ತಿಂಗಳ 6ನೇ ತಾರೀಕಿಗೆ ಸುಪ್ರೀಂ ಕೋರ್ಟಿನ ಚೀಫ್ ನ್ಯಾಯಾಧೀಶರಂತ ಗವಾಯಿ ಸಾಹೇಬ್ರ ಮೇಲೆ ಒಬ್ಬರು ಸೀನಿಯರ್ ವಕೀಲರು ಶರ್ಮಾ ಅಂಥೇಳಿ ಚಪ್ಪಲವನ್ನು ಎಸೆದಿದ್ದಾರೆ. ಆ ದಿಶೆಯಲ್ಲಿ ನಾವು ಈ ಬಂಧವನ್ನು ಆಚರಣೆ ಮಾಡಲಿಕ್ಕೆ ಹೊಂಟಿದ್ದೇವೆ. ಯಾಕಂದರೆ ಅವರೊಬ್ಬರು ಸಣ್ಣ ವಕೀಲರಲ್ಲ, ಕ್ಷಮಿಸ್ಲಿಕ್ಕೆ ಸೀನಿಯರ್ ಅಡ್ವೊಕೇಟ್ ಅದಾರ ಶರ್ಮಾ ಅಂತೇಳಿ. ನಾನು ಸೀನಿಯರ್ ಅಡ್ವೊಕೇಟೇ ಅದೇನೆ. ನನಗೂ 74 75 ವಯಸ್ಸದೆ. ಅವರು ಸುಮಾರು ನನ್ನ ವಯಸ್ಸದವರು ಇರ್ಬೋದು.
ಕಾನೂನು ಅರ್ಥವರು ಈ ರೀತಿಯಿಂದ ಮಾಡೋದು ಸರಿನಾ? ಮತ್ತು ಇಷ್ಟಾದರೂ ಸಹಿತ ಅವರ ಮೇಲೆ ಏನು ಕ್ರಮ ಕೈಕೊಂಡ್ರ? ಅವ್ರಿಗೇನು ಅರೆಸ್ಟ್ ಮಾಡಿದಾರ? ಯಾಕಂದ್ರೆ ಗವಾಯಿ ಸಾಹೇಬರು ಒಂದು SC ಅದಾರ ಅಂತೇಳಿ ಈ ನಮ್ಮನೆ ಅನ್ಯಾಯನ? ಮೊನ್ನೆ ತಾನೇ ಹೋದ ತಿಂಗಳ ನಮ್ಮ ಮೊಹಮ್ಮದ್ ಪೈಗಂಬರ್ ಉರ್ಸಿತ್ತು. ಆ ದಿಶೆಯಲ್ಲಿ UP, Bihar ಮತ್ತು ಹಲವಾರು ರಾಜ್ಯಗಳಲ್ಲಿ I love Mohammed ಅನ್ನಕ್ಕೆ ಅವ್ರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸಿದರು. ಇದು ಏನು ಸಾಮಾನ್ಯ ಕೆಲಸ ಅಲ್ಲ. ಸಂವಿಧಾನ ಅಡಿಯಲ್ಲಿ ನಮ್ಮ ದೇಶದ ಚೀಫ್ ಮುಖ್ಯ ನ್ಯಾಯಾಧೀಶರು ಸಂವಿಧಾನದ ಅಡಿಯಲ್ಲಿ ಅವ್ರ ಮೇಲೆ ಕೇಸ್ ಹಾಕಿ, ಕೇಸ್ ಹಾಕೋದು ಅಷ್ಟೇ ಅಲ್ಲ, ಅವರು ಅರೆಸ್ಟ್ ಮಾಡಿ ಅವ್ರಿಗೆ ಗಲ್ಲಿಗೆ ಏರಿಸ್ಬೇಕಂತ ಹೇಳಿ ನಾನು ಕಳಕಳಿಯಿಂದ ತಮ್ಮ ಮೂಲಕ ವಿನಂತಿಸುತ್ತೇನೆ. ಇದು ಭಾಳ ಐತಿ ಇದು. ಯಾಕಂದ್ರೆ ಸಣ್ಣ ಪುಟ್ಟು SC, ST, minority ಮತ್ತು ಸಿಖ್ ಸಮಾಜದವರಿಗೆ ಸುಮಾರು 1915 ಸಾಲಿನಿಂದ ಇವತ್ತಿನವರೆಗೆ ತಾವು ನೋಡ್ತಾ ಬಂದಿದ್ದೀರಿ, ಕೇಳ್ತಾ ಬಂದಿದ್ದೀರಿ, ಈ ಸಮುದಾಯ ಮೇಲೆ ಬಹಳ ಅತ್ಯಾಚಾರ, ಅನ್ಯಾಯ ಸುರಿಮಳೆ ಆಗಿದೆ. ಈ ದಿಶೆಯಲ್ಲಿ ಇವತ್ತಿನ ದಿವಸ ನಾವು ಸಂವಿಧಾನ ಅಡಿಯಲ್ಲಿ ಇದು ಮುಖ್ಯ ನ್ಯಾಯಾಧೀಶ ಗವಾಯಿ ಸಾಹೇಬರ ಮರ್ಯಾದೆ ಅಲ್ಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಂಥ ಅವ್ರದ ಅಪಮಾನ ಆಗಿದೆ. ಅದಕ್ಕೋಸ್ಕರ ಅವ್ರ ಮೇಲೆ, ಆ ಶರ್ಮಾ ವಕೀಲರ ಮೇಲೆ ಕಠಿಣ ಕ್ರಮ ತೆಗೆದುಕೊಂಡು ಅವರಿಗೆ ಗಲ್ಲಿಗೆ ಏರಿಸ್ಬೇಕಂತ ಹೇಳಿ ನಾನು ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತೇನೆ. ಯಾಕಂದರೆ ಏನೋ ಆಗಲಿ, ಇವತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ, ಫೇಸ್ಬುಕ್ ಮುಖಾಂತರ ಇವೆಲ್ಲ ಏನು ಸೀರಿಯಸ್ ಅಲ್ಲ. ಈ ಅನ್ಯಾಯದ ಸುರಿಮಳಿ SC, ST, backward minority ಮತ್ತು ಸಿಖ್ ಸಮುದಾಯ ಮೇಲೆ ಅನ್ಯಾಯ ಆದಂಥ ಇವು ಮೇನ್ ಮೀಡಿಯಾದಲ್ಲಿ ಬರಂಗಿಲ್ಲ ಇದು. ಯಾಕಂದ್ರೆ ಮೇನ್ ಮೀಡಿಯಾ ಅವರಲ್ಲಿ ಎಲ್ಲ ಮಾರಾಟ ಆಗಿಬಿಟ್ಟು ಅವರಲ್ಲಿ ಹಿಡಿತದಲ್ಲಿದ್ದಾರೆ.
ಹಿಡ್ದಲ್ಲೇ ಅದಾರ. ಅವ್ರು ಹೇಳ್ತಾರೆ ಅಷ್ಟೇ, ಅವ್ರು ಕುಣಿತಾರೆ ಅಷ್ಟೇ, ಬರೀತಾರೆ ಅಷ್ಟೇ, ಹೇಳ್ತಾರೆ. ಬಟ್ ಇವತ್ತಿನ ದಿವಸ ಸೋಷಿಯಲ್ ಮೀಡಿಯಾ ಭಾಳ ಫಾಸ್ಟಾಗಿ ಬೆಳ್ಳಾಗ್ತದೆ. ತಕ್ಷಣ ದಿನನಿತ್ಯ ಏನು ಸಮಸ್ಯೆ ಆಗ್ತದೆ, ಇದು ಜನರು ನಾವು ಎಲ್ಲರೂ ತಿಳಿದುಕೊಳ್ಳೋದು ಸೋಷಿಯಲ್ ಮೀಡಿಯಾ ಮತ್ತು ಫೇಸ್ಬುಕ್ ಮುಖಾಂತರ. ಮೇನ್ ಮೀಡಿಯಾ ಯಾವ ಪೇಪರ್ಗಳು ಓದಲಿಕ್ಕೂ ಹೋಗಬಾರ್ದು ಇವತ್ತು. ಅದರಲ್ಲಿ ಬರೀ ಬಿಜೆಪಿ ಮತ್ತು ಆರ್ಎಸ್ಎಸ್ದು ಕಾರ್ಯಕ್ರಮಗಳು ಇರ್ತಾವೆ, ಮತ್ತೇನೂ ಇರಲ್ಲ, ಬೇರೆ ಕಾರ್ಯಕ್ರಮನೂ ಇಲ್ಲ. ಅದಕ್ಕೆ ಇವತ್ತಿನ ದಿವಸ ಇದು ಒಂದು ನಮಗೆ ಕುತ್ತಿಗೆ ಬಂದ್ಬಿಟ್ಟ. ಇದು ಇಡೀ ವಿಶ್ವದಲ್ಲಿ ಭಾರತ ದೇಶ, ಎಲ್ಲ ದೇಶಗಳು ಬೇಸರ ಪಡ್ಲಾಕತ್ತಾರ. ಅನ್ಯಾಯದ ಸುರಿಮಳೆ ಆಗೋದರಿಂದ ಮೊನ್ನೆ ತಾನೇ ಹೋದ ವರ್ಷ ಯಾವ ಥರದ ನೇಪಾಳದಾಗ ಆಯ್ತಲ್ರಿ, ಆ ಥರದ ನಮ್ಮ ಭಾರತ ದೇಶದಲ್ಲಿ ಆಗೋದು ಮುಖ್ಯ ಅದ ಈಗ. ಅದಕ್ಕೆ ನಾನು ಇಲ್ಲಿ ನೆರೆದಂಥ ಯಾವತ್ತೂ ಎಲ್ಲ ಸಂಘಟನೆಗಳಿಗೆ, ವಿಶೇಷವಾಗಿ SC, ST, backward community, minority, Sikh ಸಮುದಾಯವರಿಗೆ ನಾನು ವಿನಂತಿಸಿ ಮಾಡಿಕೊಳ್ತೇನೆ, ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಯಾಕಂದರೆ ಇದನ್ನು ಮುಖ್ಯವಾಗಿ ನಾವೆಲ್ಲರೂ ಕೂಡಿಕೊಂಡು ಇದೇ ದಿನ ಗುರುವಾರ 16 ತಾರೀಕಿಗೆ 16/10/25ರಂದು ಸಿದ್ದೇಶ್ವರ ಗುಡಿ ಮುಖಾಂತರ ಬಿಜಾಪುರ ಶಹರ ಸಂಪೂರ್ಣವಾಗಿ ಬಂದ್ ಮಾಡ್ಬೇಕಂತ ನಾನು ಕಳಕಳಿಯಿಂದ ಕೇಳ್ಕೊತೇನೆ. ಬಂದ್ ಮಾಡ್ಲಿಕ್ಕಂದ್ರೆ ಏನಾದರೂ ಅನಾಹುತಗಳು ಆದ್ರೆ ನಾವು ಅದಕ್ಕೆ ಸಂಬಂಧ ಬಿಡುವುದಿಲ್ಲ. ದಯವಿಟ್ಟು ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ ಈ ವೇದಿಕೆ ಮುಖಾಂತರ ಎಲ್ಲ ಮರ್ಚೆಂಟ್ ಅಸೋಸಿಯೇಷನ್ದವರು, APMC ಅವರು, ಕಿರಾಣ ಮರ್ಚೆಂಟ್ಸ್, ಕಪಡಾ ಮರ್ಚೆಂಟ್ ಮತ್ತು ಬಂಗಾರದ ಅಂಗಡಿಯವರು ಮತ್ತು ಹಲವಾರು ವ್ಯಾಪಾರಸ್ಥರು ಆ ದಿವಸ ದಯವಿಟ್ಟು ಒಂದು ಸಂವಿಧಾನ ಅಡಿಯಲ್ಲಿ ಒಂದು ಮನುಷ್ಯತ್ವ ಮೇಲೆ ನಾವು ಬಂದ್ ಮಾಡಲಿಕ್ಕೆ ಹೊಂಟಿದ್ದೇವೆ. ಅದಕ್ಕೋಸ್ಕರ ತಾವು ಎಲ್ಲರೂ 16 ತಾರೀಕಿಗೆ ಗುರುವಾರ ದಿವಸ ಸಂಪೂರ್ಣ ಬಿಜಾಪುರ ಬಂದ್ ಮಾಡ್ಬೇಕಂತೇಳಿ ನಾನು ಕಳಕಳಿಯಿಂದ ಕೇಳ್ಕೊತೇನೆ.
ಇವತ್ತು
ನಾಳೆ ಬರುವಂತ 16ನೇ ತಾರೀಕಿಗೆ ಏನು ಬಂದ್ ಕರೆ ಕೊಟ್ಟ ದಲಿತ ಸಮಾಜದ ಎಲ್ಲ ಸಂಘಟನೆಗಳು, ಅದಕ್ಕೆ ನಮ್ಮ MMDC ಕಡೆಯಿಂದ ನಮ್ಮದು ಸಂಪೂರ್ಣ ಬೆಂಬಲ ಇರ್ತದೆ. ಅದೇ ರೀತಿ ಬಿಜಾಪುರ ನಗರದ ಎಲ್ಲ ಸಮಾಜದ ನಾಯಕರು, ಸಮಾಜದ ಮುಖಂಡರು ಎಲ್ಲರೂ ಕೂಡಿ ಈ ಒಂದು ಭಾಗದಲ್ಲಿ ತಾವು ಸಂಪೂರ್ಣ ಬೆಂಬಲ ನೀಡಬೇಕಂತೇಳಿ ಕಳಕಳಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತೀವಿ. ಅದೇ ರೀತಿ ಪತ್ರಿಕಾ ಮಾಧ್ಯಮ ಮತ್ತು ಇಲೆಕ್ಟ್ರಾನಿಕ್ ಮೀಡಿಯಾದವರು ಕೂಡ ಈ ಒಂದು ದಿಶೆಯಲ್ಲಿ ಈ ಆಗಿದ್ದು ಘಟನೆ ಬಹಳ ಏನಂತಾರೆ ಅದಕ್ಕೆ, ಬಹಳ ನಾಚಿಗೇಡಿ ಸಂಗತಿ ಅದು. ದಯವಿಟ್ಟು ತಾವು ಕೂಡ ಇದಕ್ಕೆ ಬೆಂಬಲಾರ್ಥವಾಗಿ ನಿಲ್ಬೇಕಂತ ಹೇಳಿ ಕಳಕಳಿ ಮನವಿ ಮಾಡ್ತೀವಿ.
ನಮ್ಮ ಎಂಎಂಡಿಸಿಯಿಂದ ಕರೆದ ಉದ್ದೇಶ ಅಂತ ಈಗಾಗಲೇ ನಮ್ಮ ನಾಯಕರುಗಳು ಹೇಳಿದ್ದಾರೆ. ವಿಷಯ ಇನ್ನು 6ನೇ ತಾರೀಕು ದಿವಸ ರಾಕೇಶ್ ಕಿಶೋರ್ ಒಬ್ಬ ವಕೀಲ ಹೈಕೋರ್ಟ್ನಲ್ಲಿ ಕೆಲವೊಂದು ಅನೌಪಚಾರಿಕ ಕಾರ್ಡ್ಗಳನ್ನು ಕೊಟ್ಟು, ಏನಂತಂದ್ರೆ ಮಾರಿಷಸ್ನಲ್ಲಿ ಚೀಫ್ ಜಸ್ಟಿಸ್ ಇವರು ಯುಪಿಯಲ್ಲಿ ನಡೆಯುವಂತಹ ಬೋರ್ಜರ್ ಸರ್ಕಾರ ಬಗ್ಗೆ ಟೀಕೆ ಮಾಡಿದ್ದಕ್ಕಾಗಿ ಮತ್ತು ಒಂದು ಮಧ್ಯಪ್ರದೇಶದ PIL ನಲ್ಲಿ ವಿಷ್ಣು ಭಗವಾನದ ಒಂದು ಮೂರ್ತಿಯನ್ನು ರಿಪೇರಿ ಮಾಡಿಸಲು PIL ಹಾಕಿದ್ದಕ್ಕಾಗಿ, ಬೇರೆ ವಕೀಲ ಹಾಕಿದಂತ PILಗೆ ಇವರು ಅದರ ಒಂದು ಸಿಟ್ಟನ್ನು ತೋರಿಸಿ, ಇನ್ನು ಕೆಲವೊಂದು ಹಲವಾರು ಕಾರ್ಡ್ಗಳನ್ನು ಕೊಟ್ಟು ಸನಾತನ ಧರ್ಮ ಇದು ಸಹಿಸುವುದಿಲ್ಲ ಅಂತ ಹೇಳಿ ಆ ಕುರ್ಚಿಗೆ ಆ ಶೂ ಅನ್ನು ಒಗಿತಾರೆ. ಆ ಶೂ ಅನ್ನು ಬೇರೆ ಜಡ್ಜ್ ಬಳಿ ಹೋಗ್ತದೆ. ಅವಾಗ ಮತ್ತೆ ಹೇಳ್ತಾನೆ, ಇದು ನಾನು ನಿಮಗೆ ಒಗ್ದಿಲ್ಲ, ಆ ಜಸ್ಟಿಸ್ BI Gavai ಇವರಿಗೆ ಒಗ್ದೀನಿ ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ಆದ್ರೆ ನಾವು ಇದರಿಂದ ಅರ್ಥ ಮಾಡಿಕೊಳ್ಬೇಕು ಅವ್ರ ಉದ್ದೇಶ ಏನಿದೆ ಅಂತ. ಇವತ್ತು ದೇಶದಲ್ಲಿ ದೇಶಕ್ಕಿಂತ ಧರ್ಮ ದೊಡ್ಡದಾಗ್ತಾ ಇದೆ. ಅವರೇ ಹೇಳ್ತಾರೆ, ಪಕ್ಷಕ್ಕಿಂತ ದೇಶ ದೊಡ್ಡದು, ಧರ್ಮಕ್ಕಿಂತ ದೇಶ ದೊಡ್ಡದು ಅಂತ. ಆದರೆ ಅವ್ರ ನಡವಳಿಕೆಯಲ್ಲಿ ಇವತ್ತು ದೇಶ ಮೂಲದವ್ರ ಕಲ್ಪನೆ ಇಲ್ಲ. ಅವರು ಕೇವಲ ಹಿಂಸಾಚಾರ ಮಾಡುವುದು, ದೇಶದಲ್ಲಿ ಅರಾಜಕತೆ ಸೃಷ್ಟಿಸುವುದು ಮತ್ತು ಸೋದರತ್ವ ಭಾವನೆ ಕೆಡಿಸುವಂತ ಹುನ್ನಾರ ಈ ದೇಶದಲ್ಲಿ ನಡೀತಾ ಇದೆ. ತಾವು ಕಾಣಬಹುದು, ಇವತ್ತು ಈ RSSನವರು ಮತ್ತು ಬಿಜೆಪಿಯವರು ಆ ಕ್ರಮವನ್ನು ಒಬ್ಬರೇ ಒಬ್ಬ ನಾಯಕ ಖಂಡಿಸಲಿಲ್ಲ, ಮೋದಿಯನ್ನು ಹೊರತುಪಡಿಸಿ. ಮೋದಿಯವರು ಅದನ್ನು ಸಹಿತ ಅವರು 9 ತಾಸದ ನಂತರ ಪ್ರತಿಕ್ರಿಯೆ ಕೊಡ್ತಾರೆ. ಆದ್ರೆ ವಿಪರ್ಯಾಸ ಏನಂತಂದ್ರೆ, ಇನ್ನು ಉಳಿದ ಬೇರೆ ನಾಯಕರು ಯಾರು ಇವತ್ತು 100ನೇ ಸಂಭ್ರಮಾಚರಣೆ ಮಾಡಿದ್ರು RSSನವರು, ಒಬ್ಬರೇ ಒಬ್ಬರ ನಾಯಕ ಖಂಡಿಸಲಿಲ್ಲ. ಅದಕ್ಕಾಗಿ ನಾವು ಎಲ್ಲರೂ ಜಾಗೃತರಾಗಬೇಕಾದೆ. ಯಾರ್ಯಾರು ಹಿಂದುಳಿದ ವರ್ಗದವರು, ದಲಿತರು, ಮುಸ್ಲಿಮರು, ಕ್ರಿಶ್ಚಿಯನ್ನರು, ಬೌದ್ಧರು ಎಲ್ಲರೂ ಜಾಗೃತರಾಗಬೇಕು. ಅವ್ರು ಇರುವುದು ಕೇವಲ 15% ಜನ, ನಮ್ಮ 85% ಜನದ ಮೇಲೆ ಆಡಳಿಕೆ ಮಾಡ್ತಾ ಇದ್ದಾರೆ. ಇದು ಇಂದಿನಿಂದಲ್ಲ, ಬ್ರಿಟಿಷ್ ಕಾಲಕ್ಕಿಂತ ಮುಂಚಿತಲ್ಲಿಯೂ ಸಹಿತ ಇದೇ ನಡೀತಾ ಇದೆ.
ಅದಕ್ಕಾಗಿ ಇದು ಖಂಡನಾರ್ಹ. ಅದಕ್ಕಾಗಿ ವಿಜಯಪುರ ಬಂದ್ ಕರೆ ಕೊಟ್ಟಿದ್ದಾರೆ ನಮ್ಮ ದಲಿತ ಸಂಘಟನೆಗಳು ಮತ್ತು ಇತರೆ ಸಂಘಟನೆಗಳು. ಅದಕ್ಕೆ ನಾವು ಸಂಪೂರ್ಣವಾಗಿ ಈ ನಮ್ಮ ಎಂಎಂಡಿಸಿ ಅವರು ಸಂಪೂರ್ಣವಾಗಿ ಬೆಂಬಲವನ್ನಿತ್ತು ಈ ಬಿಜಾಪುರ ಬಂದನ್ನು ಯಶಸ್ವಿಗೊಳಿಸ್ತೇವೆ ಮತ್ತು ನಾವು ಜನರಲ್ಲಿ ಆಗ್ರಹ ಪಡಿಸುತ್ತೇವೆ, ತಾವು ನಮಗೆ ಸಾಥ್ ಕೊಟ್ಟು ಈ ಬಂದನ್ನು ಯಶಸ್ವಿ ಮಾಡಬೇಕು ಮತ್ತೆ ಈ ಮುಂದಿನ ದಿನಮಾನಗಳಲ್ಲಿ ಭಾರತಾದ್ಯಂತ ಈ ಬಂದವನ್ನು ಆಚರಣೆ ಮಾಡುವಂತ ವ್ಯವಸ್ಥೆ ಆಗ್ಬೇಕಂತ ಈ ಮೂಲಕ ತಮ್ಮಲ್ಲಿ ನಾನು ಆಗ್ರಹಪಡಿಸುತ್ತೇನೆ. ಸಂವಿಧಾನದಿಂದ ನಾವು ಇಲ್ಲಿ ವ್ಯಾಪಾರ ನಮ್ಮ ಸ್ವತಂತ್ರತೆ ನಡೀತಾ ಇದ್ದೇವೆ. ನಾವು ಅದೇ ಗುಲಾಮರಾಗಿದ್ವಿ ಅಂದ್ರೆ, ಈ ಸಂವಿಧಾನ ಅಷ್ಟು ನಮ್ಗೆ ಹಕ್ಕು ಕೊಡ್ಲಿಲ್ಲ ಅಂದ್ರೆ ನಾವು ವ್ಯಾಪಾರನು ಮಾಡೋದು ಬಹಳ ಕಷ್ಟ ಆಗ್ತಿತ್ತು. ಇಂಥ ಒಂದು ಸಂದರ್ಭದಲ್ಲಿ ನ್ಯಾಯ ದೇವತೆ ಅಂತ ಭಾವಿಸ್ತೀವಿ ನಾವು ಸಂವಿಧಾನದ ನ್ಯಾಯಾಲಯ. ಅಂತದ ಮೇಲೆ ಅಪಮಾನವಾದಾಗ ಒಂದ್ ದಿವಸದ ನಾವು ನಮ್ಮ ಪ್ರೊಫೆಷನ್ ಆಗಲಿ, ನಮ್ದು ವ್ಯಾಪಾರವನ್ನು ನಿಲ್ಲಿಸೋದು ದೊಡ್ಡ ಮಾತಲ್ಲ. ನಾವು ದೇಶವನ್ನು ರಕ್ಷಣೆ ಮಾಡಬೇಕು.
ಪತ್ರಿಕೆ ಮಾಧ್ಯಮದವರಿಗೂ ಮತ್ತು ಮೀಡಿಯಾದವರಿಗೂ ನಮಸ್ಕರಿಸುತ್ತಾ, ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದಕ್ಕಾಗಿ ನಾನು ಅವ್ರಿಗೂ ಕೂಡ ಧನ್ಯವಾದ ಅರ್ಪಿಸುತ್ತೇನೆ. ಈ ನಮ್ಮ ದೇಶದಲ್ಲಿ ದಲಿತರು ಮತ್ತು ಮುಸಲ್ಮಾನರು ಬದುಕುವಂಥ ಪರಿಸ್ಥಿತಿ ಈ ಸರ್ಕಾರದಲ್ಲಿ ಏನು ಮಾಡಲಿಕ್ಕೂ ಹೆಸುವುದಿಲ್ಲ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ನ್ಯಾಯದಾನ ಮಾಡುವಂತಹ ನ್ಯಾಯಾಧೀಶರಿಗೆ ಒಂದು ಚಪ್ಪಲಿಯನ್ನು ಎಸೆಯುವಂಥ ವ್ಯಕ್ತಿಯನ್ನು ರಾಜಾರೋಷವಾಗಿ ಇವತ್ತು ತಿರುಗಾಡಲಿಕ್ಕೆ ಹತ್ತಿದ್ದಾನೆ. ಅವನಿಗೆ ಯಾಕೆ ಈ ಸಂದರ್ಭದಲ್ಲಿ ಅವ್ರಿಗೆ ಅರೆಸ್ಟ್ ಮಾಡಿಲ್ಲ ಅಂತ ಅನ್ನೋದು ನಮಗೂ ಒಂದು ನಮ್ಮ ಭಾರತೀಯ ಜನರಿಗೆ ಎಲ್ಲರಿಗೆ ಅಸಹ್ಯ ಆಗುವಂಥ ಒಂದು ವಿಷಯ ಇದು. ಇದು ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ, ಈ ಬಿಜೆಪಿ ಸರ್ಕಾರದಲ್ಲಿ ಯಾವ ಕೆಲಸ ಮಾಡಲಿಕ್ಕೆ ಅವ್ರು ಹೆಸುವುದಿಲ್ಲ ಅಂತೇಳಿ ನಾ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆ ಹರಾಮಿಯನ್ನು, ಹರಾಮ್ಕೋರ್ನನ್ನು ಅವನು ಅರೆಸ್ಟ್ ಮಾಡಬೇಕಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸುತ್ತೇನೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾನು ಒಂದು ಮೀಡಿಯಾ ಯೂಟ್ಯೂಬ್ನಲ್ಲಿ ಒಬ್ಬರಿಗೆ ನೋಡಿದೆ. ನಾನು ಏನಂತ ನೋಡಿದೆಪ್ಪ ಅಂತಂತಂದ್ರೆ, ದಲಿತರಿಗೆ ಮುಸಲ್ಮಾನರಿಗೆ ನಮ್ಮದು ಟಾರ್ಗೆಟ್ ಅಂತ ಹೇಳ್ತಾರೆ ಅವ್ರು. ಈ ಥರ ಹೇಳ್ತಾರಪ್ಪ ಅಂತಂದ ಬಳಕ ನಾವು ಇದು ಬಹಳ ಯೋಚನೆ ಮಾಡಬೇಕಾಗ್ಯದ. ಅಂಬೇಡ್ಕರ್ ಬಗ್ಗೆ ತಾವು ಏನಾರ ಅವ್ರ ಬಗ್ಗೆ ಹೊಗಳಿದರೆ ನಮಗೆ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ನೀವು ಆ ಥರ ಮಾತಾಡ್ಲಿಕ್ಕೆ ಹೋಗಬೇಡ ಅಂಥೇಳಿ ಈ ಮಾತನ್ನು ನಾನು ಯೂಟ್ಯೂಬ್ನಲ್ಲಿ 2 ದಿವಸ ಹಿಂದ್ಗಡೆನ ಕೇಳಿದ್ದೀನಿ. ಅಂಥ ಒಂದು ಪರಿಸ್ಥಿತಿ ಬಂದದ. ಅದರ ಸಲುವಾಗಿ ನಾನು ಈ ಬಿಜಾಪುರ ಬಂದ್ ಆಚರಣೆ ಸಲುವಾಗಿ ನಾವು ಎಲ್ಲರೂ ಎಂಎಂಡಿಸಿ ಅವರಾಗಲಿ, ನಮ್ಮ ಬಿಜಾಪುರ ಸಮಸ್ತ ಎಲ್ಲರೂ ಕೂಡಿ ನಾವು ಬಂದು ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧಿದ್ದೇವೆ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಅನ್ಯಾಯ ಮಾಡ್ತಿರೋ ಅಥವಾ ವ್ಯಾಪಾರಕ್ಕೆ ಮಾಡ್ತಿರೋ ಅದನ್ನ ನನಗೆ ಕ್ವಶನ್ ಕೇಳಾಕತ್ತೀನಿ. ನಿಮಗೆ ಸಂವಿಧಾನ ಇಂಪಾರ್ಟೆಂಟ್ ಅದಲ್ಲ, ಸಂವಿಧಾನ ಕುಂಡ್ರಲಾಕದ ಅವರಿಗೆ ಜಾಗ ಕೊಡ್ಬೇಕಾದ್ರೆ ಯಾವ ಯಾವ್ದ್ರ ಮ್ಯಾಗ ನೀವು ಕುಂಡಿರ್ತೀರೋ ಅನ್ನೋದು ಅರ್ಥ ಮಾಡ್ಕೊರಲ್ಲ.
ಈಗ ಸಿಜೆಐ ಈಗ ಗವಾಯಿ ಅವರೇ ಅದನ್ನ ಕ್ಷಮೆ ಮಾಡಿ ಯಾವುದೂ
ಅದಂತೂ ಬೇರೆ ಕತಿನ ಇತ್ತು. ದಲಿತರನ್ನ ಒಗೆದಿದ್ರೆ ಏನಾಗ್ತಿತ್ತು ಇವತ್ತು ಪರಿಸ್ಥಿತಿ? ಬೇರೆ ಬೇರೆ ಒಂದು ನಮ್ಮ ಬ್ಯಾಕ್ವರ್ಡ್ ವರ್ಗದವ್ರು ಒಗೆದಿದ್ರಪ್ಪ ಅಂತಂದ್ರೆ ಏನಾಗ್ತಿತ್ತು? ನಮಗಂತೂ ಟಾರ್ಗೆಟ್ ಯಾವ್ದಕ್ಕದ? ಮುಸ್ಲಿಮ್ಕ. ಗವಾಯಿ ಸಾಹೇಬ್ರು ಮಾಡ್ಯಾರತ್ತಂದ್ರೆ ಅವ್ರದ್ದೆಂತ ದೊಡ್ಡ ಮನಸ್ಸಿರ್ಬೇಕು. ಪೀಟ್ ಬಿಟ್ಟು ಅಳಿಗಾಡ್ಲಿಲ್ಲ ಅವ್ರು, ನಮ್ಗೆ ಗೊತ್ತದಲ್ಲ.
ಸರ್, ನೀವು ಮೀಡಿಯಾ ಅಡ್ರೆಸ್ ಮಾಡ್ಬೇಕಾದ್ರೆ ನೇಪಾಳ ಮಾದರಿಯಲ್ಲಿ ಹೋರಾಟ ಆಗ್ಬೇಕಾಗಿದೆ.
ಆ ಟೈಪ್ ಆಗಬೇಕು ನಮ್ಮ ಮೀಡಿಯಾದಲ್ಲಿ.
ಅಲ್ಲಿ ಸಾಕಷ್ಟು ಸರ್ಕಾರಿ ಆಸ್ತಿ ಪಾಸ್ತಿ ಹಾನಿಯಾಗಿದೆ, ಬಹಳಷ್ಟು ಸಾರ್ವಜನಿಕ ಜನಪ್ರತಿನಿಧಿಗಳ ಮೇಲೆ ಹಲ್ಲೆ ಆಗಿದೆ.
ನೋಡಿ, ಇಂಥ
ಆ ರೀತಿಯ ಒಂದು ಹಿಂಸಾಚಾರ ನಮ್ಮ ದೇಶದಲ್ಲಿ ನಡಿಬೇಕು ಅನ್ನೋದ.
ಹೌದು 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 ಆಗ್ಬೇಕು. ಇಲ್ಲಿ ಹಿಂದೂಸ್ತಾನ್ಯಾಗ ಆಗ್ಬೇಕು, ಆಗ್ಬೇಕು, ಅದು ಖಂಡಿತವಾಗಿ ಆಗ್ಬೇಕು.
ಹೆಂಗ್ ಹೆಂಗ ಹೆಂಗ್ ಹೆಂಗ್ ಆಗ್ಬೇಕಿರ್ತೀವಿ ಅಂದ್ರೆ ಈ ತರ ಹಿಂಸಾಚಾರ ಒಂದ್ ನಿಮಿಷ, let me complete sir, ಒಂದ್ ನಿಮಿಷ.
ದುರಾಡಳಿತ ದುರಾಡಳಿತ
ಹಿಂಸಾಚಾರ ಬಯಸ್ತೀರಿ ನೀವು?
ಯಾಕೆ ಬಯಸ್ಬಾರ್ದ್ರಿ? ಎಷ್ಟು ದಿವಸ ಸಹನೆ ಮಾಡೋದು, ಎಷ್ಟು ದಿವಸ ಸುಮ್ ಕುಂದ್ರೋದು?
ಮತ್ತೆ ಯಾಕೆ ಸಪೋರ್ಟ್ ಮಾಡ್ತಾ ಇದ್ರಿ ಹಿಂಸಾಚಾರ?
ಸ್ವಲ್ಪ ವಿಚಾರ ಮಾಡ್ರಿ, ನಮ್ಮ ಒಬ್ಬರಿಗಲ್ಲ.
ಸರ್ಕಾರದ ವಿರುದ್ಧ ಆಸ್ತಿ ಪಾಸ್ತಿ ಹಾನಿ ಮಾಡದೆ ಸರ್ಕಾರದ ವಿರುದ್ಧ ಹೋರಾಟ ಆಗ್ತದೆ.
ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತಾರೆ ಸರ್. ತಾವು ನೇರವಾಗಿ ನೇಪಾಳವನ್ನು ಮಾತ್ರ
ನೋಡಿ, ಏನಾದ್ರು ನೋಡಿ, ಎಲ್ಲಿಗೆ ಬರ್ತಾರ ಮನುಷ್ಯ, ಇಲ್ಲಿಗೆ ಬರ್ತಾನೆ, ಸುಮ್ಮನೆ ಇರ್ತಾರೆ.
ಅಂದ್ರೆ ನ್ಯಾಯಾಧೀಶರದೇ ಚಪ್ಪಲೆ
ಸುದ್ದಿ ಬಂದ ನಂತರ
ತಾವು ನ್ಯಾಯವಾದಿಗಳು ಅದನ್ನ ಹೇಳ್ತಾ ಇದ್ರಿ, ಅದಕ್ಕೆ ಹೇಳ್ತಾ ಇರೋದು.
ಒಗೀತಲ್ಲ,
ಸಂವಿಧಾನದ ಅಡಿಯಲ್ಲಿ ಇವ್ರೇನು ಕೆಲಸ ಮಾಡ್ಲಾಕತ್ತಾರ ಒಂದರಿ ನೀವು ತೋರಿಸ್ಕೊಟ್ಟಿರಿ. ಈಗ ಆಡಳಿತ ಏನು ಮಾಡ್ಲಾಕತ್ತಾರಲ್ಲ ಸಂವಿಧಾನದ ಅಡಿಯಲ್ಲಿ ಇವ್ರು ಏನು ಮಾಡ್ಲಾಕತ್ತಾರ, ಇವರು ಏನು ವಿಚಾರ ಮಾಡ್ಲಾಕತ್ತಾರ?
ಸಂವಿಧಾನ ಗಾಳಿ ತೂರ್ಯಾರಲ್ರಿ.
ಮೊನ್ನೆ ತಾನೇ ಈಗ ಒಂದು ಎಕ್ಸಾಂಪಲ್ ಕೊಟ್ಟೆ ನಾನು, I being a Muslim, I love Mohammed ಅದಕ್ಕೆ ಅವ್ರ ಮ್ಯಾಗ ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ರು. ಇದು ಅನ್ಯಾಯ ಅಲ್ವಾ? ಅವರು 24 ಗಂಟೆ ಹೋಗುತ್ತಿರ್ತಾರೆ ಶ್ರೀರಾಮ್ ಶ್ರೀರಾಮ್ ವೈರಾಮ್ ವೈರಾಮ್ ಅಂತೇಳಿ. ನೀ ಏನಾರು ನಾವು ಅಂತೀವ? ಹೇಳ್ರಿ, ನೀವೇ ಹೇಳ್ರಿ ನೀವು.
ಇಲ್ಲ,
ಪ್ರತಿಭಟನೆಗೆ ಸಾವಿರಾರು ದಾರಿಗಳಿದ್ದಾವೆ, ಸಾವಿರಾರು ಮಾರ್ಗಗಳಿದ್ದಾವೆ.
ನೋಡಿ, ಇದು ಅಲ್ಲ ಪದ್ಧತಿ ಅಲ್ಲ ಇದು.
ನೀವು ನೇರವಾಗಿ ನೇಪಾಳವನ್ನು ಉದಾಹರಣೆ.
ಇದು ಇದು ಹಿಂದೂಸ್ತಾನ ಸಂವಿಧಾನದ ಅಲ್ಲಿ ನಾವು ಎಲ್ಲರೂ ಬಾಳೆ ಬಾಳೆ ಎಲ್ಲರೂ ಅಣ್ತಮ್ಮರಾಗಿ ಅದೀವಿ ನಾವು, ಒಕ್ಕಟ್ಲಿಂದ ಅದೀವಿ, ಹುಮ್ಮಸ್ಲಿಂದ ಅದೀವಿ, ಪ್ರೀತಿ ವಾತ್ಸಲ್ಯದಿಂದ ಅದೀವಿ. ಇದನ್ನು ಅವರು ಕೆಡಿಸಲಾಗತ್ತೆ. ಶಾಂತಿ ತೋಟ ಏನದಲ್ರಿ, ಈ ಶಾಂತಿ ತೋಟಕ್ಕೆ ಇವರು ಬರ್ಬಾದ್ ಮಾಡ್ಲಾಕತ್ತಾರ. ಅದಕ್ಕೆ ನಾ ಇದು ಎಕ್ಸಾಂಪಲ್ ಕೊಟ್ಟಿದ್ದು ನೇಪಾಳದ. ನಾನು ಶಾಂತಿ ಕೆಡಿಸ್ಬೇಕಂತ ಮಾಡ್ಲಾಕತ್ತಿಲ್ಲ, ಇದು ಅನ್ಯಾಯದ ಸುರಿಮಳಿ, ಇದು ಕುತ್ತಿಗೆ ಬಂದ್ಬಿಟ್ಟಾದ್ರಿ. ಈಗ ದಿನನಿತ್ಯ ಮುಂಜಾನೆ ಇದೇ ಕೇಳುವುದು,
ಜನ ರೊಚ್ಚ ಬೀಳಬಹುದು ಮುಂದಿನ ತೀರ್ಮಾನಗಳ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಬೋಲ್ಡೋಜರ್ ಹಚ್ಚೋದು. ಒಂದು ಸಣ್ಣ ಪುಟ್ಟ ಏನು ಕೇಸ್ ಹರ್ಸದ ಮನೆ ಬೀಳಿಸ್ತಾರೆ ಯಾವಾಗದು. ಇದು ನ್ಯಾಯನಾ?
ಈ ಸರ್ಕಾರದಾಗ
ಕೋರ್ಟ್ ಇಲ್ವಾ? ಪೊಲೀಸ್ ಸ್ಟೇಷನ್ ಇಲ್ವಾ? ಕಂಪ್ಲೇಂಟ್ ಇಲ್ವಾ? ಯಾರೂ ಇಲ್ವಾ ಸಂವಿಧಾನ ಅಡಿ ನಿಮ್ಗೆ ಕೆಲಸ ಮಾಡಲಿಕ್ಕೆ? ಇವ್ರು ಯಾರು ಈ ಪವರ್ಸ್ ಕೊಟ್ಟಿದ್ದು? ಇವರು ಮಿನಿಸ್ಟರ್ಸು, ಮುಖ್ಯಮಂತ್ರಿ, ಪ್ರೈಮ್ ಮಿನಿಸ್ಟರ್ ಅಂದ್ರೆ ಇವರು ಸರ್ವಾಧಿಕಾರಿಯನಾ? They are all our servants.
ಇಲ್ಲ.
ಎಲ್ಲ ಮಿನಿಸ್ಟರ್ ಹಿಡ್ಕೊಂಡು ನಾವು ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡಬೇಕು, ಜನಸೇವೆ ಮಾಡಬೇಕು, ಜನರು ಒಳ್ಳೆ ತನಕ ನಾವು ಬಯಸ್ಬೇಕು. ನಾವು ಅಂದ್ರೆ ಸರ್ವಾಧಿಕಾರಿ ಮಾಡ್ತಂದ ಬಳಿಕ ಯಾರೂ ಸಹನೆ ಮಾಡಬಾರ್ದು.
ಕಾಂಗ್ರೆಸ್ ಪಕ್ಷದ ನಾಯಕರೇನ್ರಿ, ಗಾಂಧಿ ಅವರು ಮಾಡಿದ ಎಮರ್ಜೆನ್ಸಿ ನೆನೆಸ್ಕೊಂಡಾಗ.
Emergency is different Baba, emergency is different, this act is different. ಇದು ನೀವು ಅರ್ಥ ಮಾಡ್ಕೊಳ್ಳಿ ಫಸ್ಟ್. ದಿನನಿತ್ಯ ಏನು ಚಟುವಟಿಕೆ ನಡೀತಾವಲ್ಲ, ಇದಕ್ಕೆ ಸ್ವಲ್ಪ ತಾವು ಏನಾದ್ರು ಮೀಡಿಯಾದವ್ರು ನೀವು ಎಲ್ಲರೂ ಕೊಡ್ತದ ಅಂದ್ರೂ ನಮ್ಗೆ ಕೆಣಕ್ತೀರಿ ನೀವು, ಬೇಕಂತ ಕೆಣಕ್ತೀರಿ ನೀವು, ನನಗೆ ಗುರ್ತಾಗ್ತದ. ಇದು ಸರಿಯಲ್ಲ. ಈ ಥರದ ದುರಾಡಳಿತ ನಾವು ಸಹನೆ ಮಾಡುವುದಿಲ್ಲ. ಬೇಕಾದ ಇರ್ಲಿ ನಾವು ಇವತ್ತು ನಮ್ಮ ಮುಖ್ಯಮಂತ್ರಿ ಯಾಕೆಲ್ಲ ನಮ್ಮ ಕರ್ನಾಟಕ
ಸ್ವಲ್ಪ ಎಮೋಷನ್ ಅಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಕ್ಷಮೆ ಇರ್ಲಿ, ಅದನ್ನೇ ಹೈಲೈಟ್ ಮಾಡೋದು ಬೇಡ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು
ಏ ಮಾಡ್ರಿ, ಹೈಲೈಟ್ ಮಾಡ್ರಿ, ನಾವೇನು ಅನ್ಸಂಗಿಲ್ಲ, ಯಾರಿಗೆ ಅನ್ಸಂಗಿಲ್ಲ.
ಇಲ್ಲ, ಹಂಗೇನಿಲ್ಲ, ಇದೇ ಸ್ಟೇಟ್ ಇಶ್ಯೂ ಆಗೋದು ಅವಶ್ಯಕತೆ ಬೇಡ. ಮತ್ತೆ ಯಾವ್ದಾದ್ರು ಅಂತ ಘಟನೆ
ಆಗ್ಬೇಕ್ರಿ, ಎಷ್ಟು ಸುಮ್ ಕುಂದಿರ್ತೀರಿ ನೀವು?
ಬೇಡ.
ಆಗ್ಬೇಕು ಇವೆಲ್ಲ ಎದ್ದೇಳಿ. ಎಷ್ಟು ಒಂದ್ ದಿವ್ಸ ಐದಂತ್ರ ಅದಲ್ಲ,
ಸಂವಿಧಾನ ನಮ್ಮಲ್ಲಿ ಕರ್ನಾಟಕದಲ್ಲಿ ತಿಳುವಂತಿಕೆ ಬುದ್ಧಿವಂತ ಜನ ಇದೀವಿ, ಅವೆಲ್ಲ ಬೇಡ ಅಂತ ಹೇಳಿ.
ಅನ್ಯಾಯದ ಸುರಿಮಳೆ ಅದ ರೀ. ಯಾರ ಬುದ್ಧಿ ಇಲ್ಲ, ಎಲ್ಲರ ಬಲ್ಲಿ ಬುದ್ಧಿ ಅದ. ಅವ್ರಿಗೆ ಬುದ್ಧಿ ಇರ್ಲಾರ್ದವ್ರಿಗೆ ಪಾಠ ಕಲ್ಸಾರಲ್ಲ ನೀವು, ಸುಮ್ಮನೆ ಕುಂದ್ರದ.
It is only because of the insult to the Constitution and Chief Justice of India.
That's all, that's all.
This much only we can finish.
ಏನೋ ನೀವು ಕೆಲಸ ಮಾಡಿ, ಸಮಯದ ಅಡಿಯಲ್ಲಿ ಮಾಡಿ, ನಾ ಹೇಳುವುದು ಅಷ್ಟೇ.
ಉಳ್ಕಿದ್ದು.
ಕಾನೂನು ವ್ಯಾಪ್ತಿಯಲ್ಲಿ ಇಟ್ಕೊಂಡು.